ಹತ್ತು ಮುಕ್ಕಾಲಾದ್ರೂ ಅವಣ್ಣ ಒಬ್ಬ ಸ್ಪೀಡಲ್ಲಿ ಬಂದೇ ಇಲ್ಲ.
ಬೇಕಾದ್ರೆ ಈ ರೋಡ್ ಬೇಡ ನಮಗೆ, ಈ ಸ್ಕೂಲ್ ಮಕ್ಕಳಿಗೆ ಬಂದೂರಿಗೆ ಹೋಗೋ ಒಂದು ರೋಡು ಸುಮಾರು ಬರೀ ಹಾಕ್ತಾರೆ, ಜಲ್ಲಿ ಹಾಕ್ತಾರೆ, ಫೋಟೋ ಹೊಡಿತಾರೆ.
ಸುಮಾರು ಒಂದು ಐವತ್ತು ಮಕ್ಕಳು ಸ್ಪೆಷಾಲಿಟಿ ಇದೆ ಅಂಗನವಾಡಿಯಲ್ಲಿ. ಅಂಗನವಾಡಿ ಮನೇಲಿ ನಡೆಸ್ಕೊಡ್ತಾ ಇದೀವಿ ಮಕ್ಕಳಿಗೋಸ್ಕರನೇ.
ಸರ್ಕಾರದಿಂದ ಉಪಯೋಗ ಉಪಯೋಗದಂಥದ್ದು ಯಾವುದೂ ಇಲ್ಲ ಸರ್.
ರಸ್ತೆಗಾಗಿ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ, ಜನಪ್ರತಿನಿಧಿಗಳೇ ನಾವು ಇದ್ದೇವೆ ನೋಡಿ ಎಂದು ಗ್ರಾಮಸ್ಥರ ಆಕ್ರೋಶ. ಅರಸೀಕೆರೆ ತಾಲೂಕಿನ ಬಂದೂರು ಗ್ರಾಮ ಪಂಚಾಯಿತಿಗೆ ಸೇರಿದ ಬಕ್ಕಪ್ಪನ ಕೊಪ್ಪಲು, ಲಿಂಗಲಾಪುರ, ಸಿದ್ದರಹಟ್ಟಿ ಗ್ರಾಮಗಳಿಗೆ ಮೂರ್ನಾಲ್ಕು ದಶಕಗಳಿಂದ ರಸ್ತೆ, ಚರಂಡಿ ವ್ಯವಸ್ಥೆ ಇಲ್ಲದಾಗಿದೆ. ಈ ಎರಡು ಗ್ರಾಮಗಳಿಂದ ಮುನ್ನೂರಕ್ಕೂ ಹೆಚ್ಚು ಕುಟುಂಬಗಳು ವಾಸ ಮಾಡುತ್ತಿದ್ದು, ಎಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಐವತ್ತಕ್ಕೂ ಹೆಚ್ಚು ವೃದ್ಧರು ಈ ಗ್ರಾಮದಲ್ಲಿದ್ದಾರೆ. ಕಳೆದ ಮೂವತ್ತು ವರ್ಷಗಳಿಂದ ರಸ್ತೆ ಹಾಗೂ ಸಮರ್ಪಕ ಚರಂಡಿ ವ್ಯವಸ್ಥೆ ಇಲ್ಲದೆ ಗ್ರಾಮಸ್ಥರು ಪರದಾಡುವಂತಾಗಿದೆ. ಶಾಲೆ ಹಾಗೂ ಬಸ್ ವ್ಯವಸ್ಥೆ ಇರುವ ಹಾರನಹಳ್ಳಿ ಜಾವಗಲ್ ಮುಖ್ಯ ರಸ್ತೆಯಿಂದ ಸುಮಾರು ಮೂರು ಕಿಲೋಮೀಟರ್ ದೂರದಲ್ಲಿರುವ ಈ ಊರುಗಳಿಗೆ ಚುನಾವಣೆ ಸಂದರ್ಭದಲ್ಲಿ ಬಿಟ್ಟರೆ ಬೇರೆ ಸಮಯದಲ್ಲಿ ಸರ್ಕಾರಿ ಬಸ್ಗಳು ಈ ಊರಿನ ದಾರಿಯನ್ನೇ ಸ್ಪರ್ಶಿಸುವುದಿಲ್ಲ. ಇನ್ನು ಮುಖ್ಯ ರಸ್ತೆಯಲ್ಲಿರುವ ಬಂದೂರು ಗ್ರಾಮವನ್ನೇ ತನ್ನ ದೈನಂದಿನ ಜೀವನದಲ್ಲಿ ಅವಲಂಬಿಸಿಕೊಂಡಿರುವ ವಿದ್ಯಾರ್ಥಿಗಳು, ನೌಕರರು, ಹೊರ ಸ್ಥಳಗಳಲ್ಲಿ ಕೆಲಸ ಮಾಡುವ ಕೆಲಸಗಾರರು ಪ್ರತಿದಿನ ನಡೆದು ಬರುವ ದಾರಿಯ ತುಂಬೆಲ್ಲ ಗುಂಡಿ, ಗುಂಡಿ ತುಂಬೆಲ್ಲ ನೀರು. ಬೇಸಿಗೆ ಕಾಲದಲ್ಲಿ ಕಷ್ಟನೋ ಸುಖನೋ ಗುಂಡಿ ರಸ್ತೆಯಲ್ಲಿ ಸಂಚರಿಸುವ ಗ್ರಾಮಸ್ಥರು ಮಳೆಗಾಲ ಬಂತೆಂದರೆ ಮಕ್ಕಳನ್ನ ಶಾಲೆಗೆ ಕಳಿಸಲು, ಆಸ್ಪತ್ರೆಗೆ ತೆರಳಲು ಹಾಗೂ ತಮ್ಮ ಕೆಲಸಗಳಿಗೆ ತೆರಳಲು ಎರಡೆರಡು ಬಾರಿ ಯೋಚಿಸಿ ನಿರ್ಧಾರ ಮಾಡಬೇಕಾದ ಪರಿಸ್ಥಿತಿ ಈ ಎರಡು ಗ್ರಾಮಗಳ ಗ್ರಾಮಸ್ಥರದಾಗಿದೆ ಎಂದರೆ ತಪ್ಪಾಗಲಾರದು.
ಏನು ಸೌಲಭ್ಯನೇ ಇಲ್ಲ ಇದುವರೆಗೂ. ಏನಂದ್ರೆ ಏನು ಸೌಲಭ್ಯ ಮಾಡಿಲ್ಲ, ಯಾವ ಎಮ್ ಎಲ್ ಎನೂ ಮಾಡಿಲ್ಲ, ಯಾವ ಅಧ್ಯಕ್ಷರು ಮಾಡಿಲ್ಲ, ಯಾವ ಮೆಂಬ್ರೂ ಮಾಡಿಲ್ಲ. ನಾನು ಒಬ್ರು ಮೆಂಬ್ರು, ಆದ್ರೆ ನಾವು ಕೇಳಿದ್ರು ನಮಗೆ ಯಾರು ರೆಸ್ಪಾನ್ಸ್ ಮಾಡ್ತಾನೆ ಇಲ್ಲ. ಎಮ್ ಎಲ್ ಎನೂ ಮಾಡ್ತಾ ಇಲ್ಲ, ಪಿ ಡಿ ಒನು ಮಾಡ್ತಾ ಇಲ್ಲ, ಯಾರು ಮಾಡ್ತಾ ಇಲ್ಲ, ಒಬ್ಬ ಅಧ್ಯಕ್ಷರು ಮಾಡ್ತಾ ಇಲ್ಲ. ಯಾಕೆಂದ್ರೆ ನಮ್ಮೂರಲ್ಲಿ ಒಂದು ನಲ್ವತ್ತು ಮನೆ ಇದೆ ಅಷ್ಟೇ ನಮ್ಮ ಗ್ರಾಮದಲ್ಲಿ. ನಮ್ದು ಕುರುಬ್ರು, ಆ ಕಡೆ ಇವರು ಇದ್ದಾರೆ ಸಿದ್ದರಟ್ಟಿಯವರು, ಅವರು ಅಂದ್ರೆ ನೂರೈವತ್ತು ಮನೆ ಇದೆ. ಒಂದು ಚರಂಡಿ ವ್ಯವಸ್ಥೆ ಇಲ್ಲ. ಊರು ಹೊರಗಡೆ ಅಕ್ಕಪಕ್ಕ ಹೊಲ ಇದೆ, ಹೊಲದ ನೀರೆಲ್ಲ ಊರ ಒಳಗಡೆನೆ ಬರುತ್ತೆ. ಒಂದು ಚರಂಡಿನೂ ಇಲ್ಲ ನಮ್ಮ ಊರಲ್ಲಿ, ಒಂದು ಬಾಕ್ಸ್ ಚರಂಡಿ ಇಲ್ಲ, ಒಂದು ರೋಡ್ ವ್ಯವಸ್ಥೆನೂ ಇಲ್ಲ. ಒಂದು ಬಾ ಒಂದು ರೋಡ್ ಇದ್ರೆ ಒಂದು ಅಂಗನವಾಡಿ ಮಕ್ಕಳಾದ್ರೂ ಚೆನ್ನಾಗಿ ಹೋಗ್ತವೆ. ಅಂಗನವಾಡಿ ಮಕ್ಳುಗಳಿಗೆ ಡೆಂಗಿ ಬಂದ್ರೆ ಏನಾಗುತ್ತೆ ಹೇಳ್ರಿ, ಸತ್ತೋಗ್ತವೆ. ಯಾವಾಗ ಇವರೆಲ್ಲ ಬರ್ತಾರೆ, ಯಾರು ಪಿ ಡಿ ಒ, ಯುವ ಸಾಹೇಬ್ರು, ಮೇಲಧಿಕಾರಿಗಳು ಎಲ್ಲರೂ ಬರ್ತಾರೆ. ಒಂದ್ ಮಗು ಏನಾದ್ರು ಆಯ್ತು ಅಂದ್ರೆ.
ಈಗ ಲಾಸ್ಟ್ ಟೈಮ್ ಡೆಂಗ್ಯೂ ಜಿಲ್ಲೆಲ್ಲೇ ಫಸ್ಟ್ ಆಗಿತ್ತಲ್ಲ, ಅದು ಇಲ್ಲೇನಾ?
ಹೌದು, ಇಲ್ಲೇ ಕಾಣಕೊಪ್ಪಲು, ಇಲ್ಲೇ ಪಕ್ಕದೂರು.
ಹಾ ಹೌದು, ಕಾಣೆಕೊಪ್ಪಲಲ್ಲಿ ಆಗಿತ್ತು. ಹಾ, ಹಂಗಾಗಿ ಆ ಊರು ಒಂದ್ ನೋಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ರೆಡಿ ಮಾಡಿದ್ರಿ, ಈ ಊರಲ್ಲಿ ಯಾರು ಮಾಡ್ತಾರೆ ನೋಡ್ ಬನ್ನಿ, ಇಲ್ಲಿ ಅಂಗನವಾಡಿ ನೋಡ್ ಬನ್ನಿ ಹೇಗಿದೆ ಅಂತ ಹೇಳಿ.
ಅಂಗನವಾಡಿ ಬೇರೆ, ಅದು ಅವ್ರ ಸ್ವಂತ ಮನೆಯಿಂದ ಮಾಡ್ತಿದ್ದಾರೆ.
ಅಂಗನವಾಡಿಲಿ ಗರ್ಭಿಣಿಯರಿಂದ ಹಿಡ್ದು ಗರ್ಭಿಣಿಯರು, ಬಾಣ್ತಿಯರು, ಆಮೇಲೆ ಇದು ಮಕ್ಕಳಿಂದ ಹಿಡ್ದು ಸುಮಾರು ಒಂದು ಐವತ್ತು ಮಕ್ಕಳು ಸ್ಪೆಷಾಲಿಟಿ ಇದೆ ಅಂಗನವಾಡಿಯಲ್ಲಿ. ಅಂಗನವಾಡಿ ಅಷ್ಟು ಸ್ಪೆಷಾಲಿಟಿ ಇದ್ರು ಒಂದು ಅಂಗನವಾಡಿ ಕೊಡಕ್ಕಾಗಿಲ್ಲ ಈ ಗ್ರಾಮಕ್ಕೆ ನಮಗೆ. ನಾವು ಮನೇಲಿ ನಡೆಸ್ಕೊಡ್ತಾ ಇದೀವಿ ಅಂಗನವಾಡಿ.
ಎಷ್ಟು ಮಕ್ಳು ಸ್ಕೂಲಿಗೆ ಹೋಗೋರು ಇದಾರೆ ಆಮೇಲೆ?
ಸ್ಕೂಲಿಗೆ ಹೋಗೋರು ಕನಿಷ್ಠ ಅಂದ್ರೆ ನೂ ನೂರ್ ಮಕ್ಳವರೆಗೂ ಹೋಗ್ತವೆ, ನಡ್ಕೊಂಡು ಹೋಗ್ತವೆ.
ನಡ್ಕೊಂಡು ಹೋಗ್ಬೇಕಾ?
ಆ ರೋಡಿಂದ ನಡ್ಕೊಂಡು ಹೋಗ್ತಾರೆ. ನಾವು ಈಗ ನಾವು ಮೆಂಬರ್ ಆಗಿದ್ರಿಂದನೂ ಕೇಳ್ತಾ ಇದೀವಿ, ನಮಗೇನು ನಮಗೆ ಸೌಲಭ್ಯ ಮಾಡ್ಕೊಡ್ಬೇಡಿ, ನಾವೇನು ಕೆಲಸ ಮಾಡಲ್ಲ, ನೀವೇ ಯಾರನ್ನಾದ್ರೂ ಹಿಡ್ಕೊಂಡು ನಮಗೆ ಆ ರೋಡ್ ಮಾಡ್ಕೊಡಿ, ಅಂಗನವಾಡಿ ಮಕ್ಳು ಸ್ಕೂಲ್ ಮಕ್ಳು ಚೆನ್ನಾಗಿ ಹೋಗಿ ಬರ್ಲಿ ಅಂತ ಕೇಳ್ತಾ ಇದೀವಿ. ನಮಗೆ ಸ್ಕೂಲ್ ಮಕ್ಳಾಗ್ಲಿ ಆಮೇಲೆ ಇದು ಬಸ್ ವ್ಯವಸ್ಥೆ ಏನೂ ಇಲ್ಲ. ನಾವು ಬಂದೂರಿಗೆ ಹೋಗ್ಬೇಕು, ಬಸ್ಗಾದ್ರೂ ಬಂದೂರಿಗೆ ಹೋಗ್ಬೇಕು, ಆಮೇಲೆ ಸ್ಕೂಲಿಗೆ ಮಕ್ಳು ಬಂದೂರಿಗೆ ಹೋಗ್ಬೇಕು, ಮತ್ತೆ ನ್ಯಾಯಬೆಲೆ ಅಂಗಡಿಗೂ ಬಂದೂರಿಗೆ ಹೋಗ್ಬೇಕು. ಯಾವ ವ್ಯವಸ್ಥೆ?
ಮಳೆಗಾಲದಲ್ಲಿ ಗ್ರಾಮಗಳ ರಸ್ತೆಗಳಲ್ಲಿ ಭತ್ತ ನಾಟಿ ಮಾಡಿದರೆ ಗದ್ದೆಯಂತೆಯೇ ಬೆಳೆ ಬರುವ ರೀತಿಯಲ್ಲಿ ರಸ್ತೆಗಳು ಸಿದ್ಧವಾಗಿ ಬಿಟ್ಟಿರುತ್ತವೆ. ಇಂತಹ ರಸ್ತೆಯಲ್ಲಿ ದಿನನಿತ್ಯ ಎದ್ದು ಬಿದ್ದು ಶಾಲೆಯಿಂದ ಮನೆಗೆ, ಮನೆಯಿಂದ ಶಾಲೆಗೆ ಓಡಾಡಲು ವಿದ್ಯಾರ್ಥಿಗಳಿಗೆ ಸಂಚಾರಕ್ಕೆ ಮುಕ್ತವಾಗಿರುವಂತಹ ರಸ್ತೆ, ಸರಾಗವಾಗಿ ನೀರು ಸಾಗಿಸುವಂತಹ ಚರಂಡಿ ವ್ಯವಸ್ಥೆ ಮಾಡಿಕೊಡುವಂತೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳ ನಿರ್ಲಕ್ಷ್ಯವನ್ನ ವಿರೋಧಿಸಿ ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಭಿತ್ತಿ ಪತ್ರಗಳನ್ನು ಹಿಡಿದು ಪ್ರತಿಭಟನೆ ಮಾಡಿದ್ದಾರೆ.
ಇದು ಇಷ್ಟು ಟೈಮ್ ಆದ್ರೂ ಬಂದಿಲ್ಲ ನೋಡ್ರಿ, ಏನ್ ಮಾಡೋದು?
ನಮ್ಮದು ಬಸಪ್ಪನ ಕೊಪ್ಪಲು ಗ್ರಾಮದಿಂದ ಬಂದೂರಿಗೆ ಹೋಗಲು ದಾರಿ ಇಲ್ಲ. ಮಕ್ಕಳು ಶಾಲೆಗೆ ಹೋಗಲು ಬಹಳ ಕಷ್ಟ. ಅರವತ್ತೈದು ಮಕ್ಕಳು ಶಾಲೆಗೆ ಹೋಗಲು ದಾರಿ ಇಲ್ಲ. ಹೊಲಕ್ಕೆ ಹೋಗಲು ಸರಿಯಾದ ರಸ್ತೆ ಇಲ್ಲ. ನೂರಕ್ಕೂ ಅಧಿಕ ಮನೆಗಳಿವೆ. ರಾಜಕಾರಣಿಗಳಿಗೆ ಹೇಳಿದ್ರೆ ಏನು ಮಾಡಿಲ್ಲ, ಅವರು ಬರೀ ಸುಳ್ಳು ಹೇಳ್ತಾರೆ. ಈ ಊರಿಗೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಇಲ್ಲ, ಒಂದು ಸಮುದಾಯ ಭವನ ಇಲ್ಲ, ಸಣ್ಣ ಮಕ್ಕಳಿಗೂ ಅಂಗನವಾಡಿಯೂ ಇಲ್ಲ. ಇದು ನಮ್ಮೂರಿನ ದುರಂತ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಅಂಗನವಾಡಿ ಮನೇಲಿ ನಡೆಸ್ಕೊಡ್ತಾ ಇದೀವಿ ಮಕ್ಳಿಗೋಸ್ಕರನೇ.
ಅಂಗನವಾಡಿ ಟೀಚರ್ ಯಾರಮ್ಮ?
ನಾನು
ಅಂಗನವಾಡಿ ಇಲ್ವಾ ಅಮ್ಮ ಇಲ್ಲಿ?
ಇಲ್ಲ, ಅಂಗನವಾಡಿ
ಅವ್ರ ವಾಸ ಇರೋ ಮನೇನೆ ಅಂಗನವಾಡಿ.
ಎಲ್ ಎಲ್ಲಿಂದ ಬಂದಿರೋದು?
ದೇಶ.
ಒಂದು ಹತ್ತು ವರ್ಷದಿಂದ ಇಲ್ಲೇ ಅಂಗನವಾಡಿ ಮಾಡ್ತಿರೋದು. ಮಕ್ಕಳು ಹದಿನಾಲ್ಕು ಮಕ್ಕಳಿದೆ ಇವಾಗ. ಒಂದು ಹತ್ತು ಮಕ್ಕಳು ಬರ್ತವೆ. ಪಕ್ಕ ಪಕ್ಕ ಸ್ವಂತ ಬಿಲ್ಡಿಂಗಿಗೆ ಸೈಟಿಗೆ ಕೊಟ್ಟಿದ್ದೀವಿ, ಇನ್ನೂ ಸ್ವಂತ ಬಿಲ್ಡಿಂಗ್ ಆಗಿಲ್ಲ.
ಸ್ವಂತ ಬಿಲ್ಡಿಂಗ್ ಇಲ್ವಾ? ಎಷ್ಟು ವರ್ಷದಿಂದ?
ಒಂದು ಹತ್ತು ವರ್ಷದಿಂದ.
ಎಷ್ಟು ಮನೆ ಇದಾವೆ ಇವರಲ್ಲಿ?
ಇವರಲ್ಲಿ ನೂರ ಐವತ್ತು ಮನೆ ಇದೆ.
ಇನ್ನೂ ಒಂದು ಅಂಗನವಾಡಿ ಕೊಟ್ಟಿಲ್ಲ.
ಹ್ಞೂ ಹ್ಞೂ ಕೊಟ್ಟಿಲ್ಲ.
ಸರ್, ರೋಡು ಜಮೀನ್ ಹತ್ರ ಇಡೀ ಊರು ಜಮೀನೆಲ್ಲ ಇರೋದು. ಇಲ್ಲಿ ಅಡುಗೆ ಕೆಲವು ನೀಲಗಿರಿ ಕಾವಲು ಅಲ್ಲಿ ತನಕ ಬರುತ್ತೆ. ಒಂದು ಒಂದು ತಾವಿಲ್ಲ ಸರ್ ರೋಡು, ಒಂದು ಬರೀ ಗುಂಡಿ ಗೊಸರು, ಬರೀ ಸಮಸ್ಯೆನೇ. ಬೇಕಾದ್ರೆ ಈ ರೋಡ್ ಬೇಡ ನಮಗೆ, ಈ ಸ್ಕೂಲ್ ಮಕ್ಕಳಿಗೆ ಬಂದೂರಿಗೆ ಹೋಗೋ ಒಂದು ರೋಡು, ಈ ರೋಡ್ ಒಂದು ಸಲೀಸು ಜಮೀನಿಗೆ ಹೋಗಿ ಇಡೀ ಊರು ಜನ ಎಲ್ಲ ಜಮೀನಿಗೆ ಹೋಗ್ತಾರೆ ಸರ್. ಮುದುಕೇರು, ಮೋಟರು, ಹಸ, ಕರ ದನ.
ಮುಂದಕ್ಕೆ ಯಾವ ಊರಿದಾವೆ?
ಅಲ್ಲಿ ಆ ಕಡೆ ನೀಲಗಿರಿ ಕಾವಲು, ಈ ಕಡೆ ಬಂದರೆ ಕೊರಚೆಟ್ಟಿ ಬರುತ್ತೆ, ಮಸ್ಲಿ ಮಸ್ಲಿಗೆ ಹೋಗುತ್ತೆ ಸೀದಾ. ಆ ಮಸ್ಲಿ ಹಳ್ಳದಿಂದ ಆಚೆಗೆ ಮಸ್ಲಿಗೆ ರೋಡ್ ಐತೆ, ಆ ಅಲ್ಲೊಂದು ಹಳ್ಳ ಬರುತ್ತೆ ತೀರ್ಥಹಳ್ಳ ಅಂತೇಳಿ. ಅಲ್ಲಿವರೆಗೂ ಒಂದು ಚೂರು ಸಮಸ್ಯೆ ಅಂದ್ರೆ ಹಿಂಗೆ ಹೇಳಬಾರ್ದು ಸರ್. ಮಳೇಲಿ ಇಷ್ಟು ಕತ್ತ ಕೆಸರು, ಇಷ್ಟು ಕತ್ತ ಇದು ದನ ಕರ ಆಡು ಕುರಿ ಎಲ್ಲ ಇಡೀ ಊರು ಜನನೇ ಹತ್ಲಾಗ ಹೋಗ್ಬೇಕು.
ಸ್ಕೂಲ್ ಮಕ್ಕಳು ಎಲ್ಲಿಗೆ ಹೋಗ್ತವೆ ಸ್ಕೂಲಿಗೆ?
ಏ ಬಂದರು ಬಂದೂರಿಗೆ ಇಲ್ಲಿ ಬಂದೂರು ಒಂದು ಎರಡು ಎರಡು ಪರ್ಲಂಗ್ ಆಗುತ್ತೆ.
ಎಷ್ಟು ದೂರ ಆಗುತ್ತೆ?
ಮತ್ತು ಇಲ್ಲಿ ಈ ಏರಿ ಮೇಲೆ ಇಲ್ಲಿ ಬಂದ್ರಲ್ಲ ನೀವು, ಆ ಏರಿ ಮೇಲೆ ಹೋದ್ರೆ ಇಲ್ಲಿ ಲಿಂಗ್ಲಾಪುರ ಸಿದ್ದರೆಟ್ಟಿ ಅಂತ ಇಲ್ಲೊಂದು ಸ್ಕೂಲ್ ಐತಿ.
ಹ್ಞೂ
ಅದು ಅದೊಂದು ಸಮಸ್ಯೆ. ಬೇಕಾದ್ರೆ ನಮ್ಗೆ ಜಾಗಗಳಿಗೆ ಹೋಗೋ ರೋಡೇ ಬೇಡ ಸರ್, ಅವ್ರು ಹೆಂಗಾರ ಹೋಗಿಲ್ಲ ಹೆಂಗಾರ ಬರಲಿ, ಇಲ್ಲೇ ಇರೋದು ಸಮಸ್ಯೆಗಳು ಸುಮಾರು.
ಎಷ್ಟು ವರ್ಷದಿಂದ ರೋಡಿಲ್ಲ?
ಬರೀ ಹಾಕ್ತಾರೆ, ಜಲ್ಲಿ ಹಾಕ್ತಾರೆ, ಫೋಟೋ ಹೊಡಿತಾರೆ. ಇಲ್ಲ ಒಂದು ಜೆ ಸಿ ಬಂದ್ರೆ ಆ ಜೆ ಆ ಬಂತು ಜೆ ಸೈಡಲ್ಲಿ ಉಜ್ಕೊಂಡು ಹೋದ್ರು ಫೋಟೋ ಹೊಡೆದ್ರು ಬಿಲ್ ತಗೊಂಡ್ರು. ಅಷ್ಟು ಬಿಟ್ಟರೆ ರೋಡ್ಗಳು ಈಗ ಸುಮಾರು ಇಪ್ಪತ್ತು ವರ್ಷದ ಮೇಲಾಗಿ ಸರ್ ರೋಡ್ಗಳು. ಅದೇನೋ ಇದೇನು ಸಿಮೆಂಟ್ ರೋಡ್ ಹಾಕಿ ಅದು ಒಡ ಹೊಡೆದು ಮೂರು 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 ಆ ಚರಂಡಿಗಳು ನೀರಲ್ಲೇ ಕಟ್ಟಿಕೊಂಡು ಅಲ್ಲಲ್ಲೇ ತುಂಬಿಕೊಂಡು ಊರೆಲ್ಲ ಜಗಳವೇ.
ಈಗ ಇದು ಯಾವ ಊರು, ಯಾವ ಊರಿಗೆ ರೋಡ್ ಬೇಕು ನಿಮಗೆ?
ಬಕಂಕೊಪ್ಪಲು ಬಂದೂರು ಗ್ರಾಮ ಪಂಚಾಯತಿ ಸೇರುತ್ತೆ.
ಎಲ್ಲಿಗೆ ರೋಡ್ ಬೇಕು ನಿಮಗೀಗ?
ನಮಗೆ ಸ್ಕೂಲ್ ಬಂದೂರು ಸ್ಕೂಲಿಗೆ ಹುಡುಗರಿಗೆ ಹೋಗೋಕ್ಕೆ, ಜಮೀನ್ ಹತ್ರ ಹೋಗೋಕ್ಕೆ ಇಲ್ಲಿಂದ ನೀಲಗಿರಿ ಕಾವಲವರೆಗೆ.
ಎಲ್ಲಿಂದ? ಈ ಕಡೆ
ಈ ಕಡೆ ಇಲ್ಲಿ ಇಲ್ಲಿ ಏರಿ ಮೇಲೆ ಹಾಕಿ ಇಲ್ಲೊಂದು ಸ್ಕೂಲ್ ಬರುತ್ತೆ, ಅಲ್ಲಿ ಸಣ್ಣ ಮಕ್ಳು ಹೋಗ್ತಾರೆ. ಸಿ ನಿಂಗ್ಲಾಪುರ ಸಿದ್ದೈತಿ. ಜಾಗಗಳಿಗೆ ಹೋಗಿ ರೋಡೇ ಬೇಡ, ಅವ್ರು ಹಾಳು ಮಾಡಿಕಿಲ್ಲ, ಅದು ಬೇಕಿಲ್ಲ ನಮಗೆ. ಆ ಜಾಗಲ್ ರೋಡ್ ಬರೀ ಬರೀ ಸಂತಿಗೆ ಹೋಗೋಕೆ, ಬರೀ ಪ್ಯಾಟಿಗೆ ಹೋಗೋಕೆ, ಅದಕ್ಕೆ ಇದಕ್ಕೆ ಮಾಡಿ ಅವ್ರು ಹೆಂಗಾರು ಹಲವಾರು ಯಾಕೆ ಅದು ಅದು ನಿಂಗ್ಲಾಪುರ ಗೇಟ್ ಅಂತ ಬರುತ್ತೆ, ಇರಲಿ ಅದೇ ಬಂದೂರಿಂದ ಮೇನ್ ರೋಡ್ ಬರುತ್ತಲ್ಲ ಅಲ್ಲಿ ಸೇರುತ್ತೆ. ಅಲ್ಲಿನೂ ಸಮಸ್ಯೆಗಳೇ. ಅದು ನಮಗೆ ಬೇಕಾದ್ರೆ ಮೇನು ಈಗ ಜಮೀನು ಕಡೆಗೆ ಹೋಗೋಕೆ, ಇಲ್ಲಿ ಸ್ಕೂಲ್ ಮಕ್ಳು ಈ ಕಡೆಗೆ ಹೋಗೋಕೆ, ಇಲ್ಲಿ ನಿಂಗ್ಲಾಪುರ ಸಿದ್ದರೆಟ್ಟಿ ಅಂತ ಇಲ್ಲೊಂದು ಐತೆ, ಅಲ್ಲಿ ಸ್ಕೂಲ್.
ನನ್ನ ಹೆಸರು ಸಂತೋಷ್ ಬಿಜೆ ಅಂತ, ಬಕಪಂಕೊಪ್ಲು. ಸ್ಕೂಲ್ ಮಕ್ಕಳಿಗೆ ಇಲ್ಲಿಂದ ಒಂದೂವರೆ ಕಿಲೋಮೀಟರ್ ಆಗುತ್ತೆ ಬಂದೂರಿಗೆ ಹೋಗೋದು. ವಯಸ್ಸಾದವರು ಅಷ್ಟೇ, ಸ್ಕೂಲ್ ಮಕ್ಕಳು, ಸಣ್ಣ ಮಕ್ಕಳು ಒಂದನೇ ಕ್ಲಾಸಿಂದ ಹಿಡ್ಕೊಂಡು ಈ ರೋಡಲ್ಲಿ ಹೋಗ್ತಾರೆ. ಹೆಚ್ಚು ಕಮ್ಮಿ ನಾನು ಹುಟ್ಟಾಗಿಂದಲೂ, ನನಗೆ ಬುದ್ಧಿ ಬಂದಾಗಿಂದಲೂ ಈ ರೋಡೇ ಮಾಡಿಲ್ಲ ಯಾರು. ಎಲೆಕ್ಷನ್ ನಿಂತ್ಕೊಂಡು ಸುಮ್ಮನೆ ಸುಮ್ಮನೆ ಗ್ರಾಮ ಪಿ ಡಿ ಒ ಅಂತೂ ಬರೋದೇ ಇಲ್ವೇನೋ, ಬರ್ತಾರೆ ಒಂದ್ ಎರಡು ಸತಿ ಮನಗಂದಾಯ ಮಾತ್ರ ಕಟ್ಟಿಸ್ಕೊಂಡು ಹೋಗ್ತಾರೆ, ನಲ್ಗಂದಾಯ ಅಂತವ. ಇನ್ ರೋಡಿನ ಬಗ್ಗೆ ಯಾರು ಕೇರೆ ತಂತ ಇಲ್ಲ. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ವರ್ಷದಿಂದಲೂ ರೋಡೇ ಆಗಿಲ್ಲ, ಏನೂ ಆಗಿಲ್ಲ. ಸ್ಕೂಲ್ ಮಕ್ಳಂತೂ ಫುಲ್ ತೊಂದರೆ ಆಗುತ್ತೆ ಹೋಗೋಕೆ ಬಿಡೋಕೆ. ಮತ್ತೆ ವಯಸ್ಸಾದವರಿಗಾಗ್ಲಿ ನಮಗೆ ಆಗ್ಲಿ ಬೈಕ್ ಹೋಗಕ್ಕೆ, ಒಂದು ಅಕ್ಕಿ ತರೋಕೆ ಆಗ್ಲಿ, ಪ್ರತಿಯೊಂದಕ್ಕೂ ತುಂಬಾ ಕಷ್ಟ ಆಗುತ್ತೆ. ಇದೊಂದು ರೋಡಿನ ವ್ಯವಸ್ಥೆ ಒಂದು ಮಾಡ್ಕೊಡ್ರಿ ಅಂತ ಕೇಳ್ಕೊಂತೀನಿ.
ಈ ಎಮ್ ಎಲ್ ಎ ಅವ್ರು ಯಾರು ಏನು ಇದಕ್ಕೆ ಸ್ಪಂದಿಸಿಲ್ವಾ?
ಯಾರು ಬಂದೇ ಇಲ್ಲ ಊರಿಗೆ ಅಂತ. ಸುಮ್ಮನೆ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಇಲ್ಲಿ ಓಟ್ ಹಾಕಿಸ್ಕೊಂತಾರೆ ಹೋಗ್ತಾರೆ. ಗ್ರಾಮ ಪಂಚಾಯತಿಲೂ ಅಷ್ಟೇ, ಗ್ರಾಮ ಪಂಚಾಯತ್ ಎಲೆಕ್ಷನ್ ಆಗುತ್ತೆ ಮಾಡ್ತೀನಿ ಅಂತ ಯಾರು ಮುಂದೆ ಬಂದಿಲ್ಲ ಇದುವರೆಗೂ. ಹೆಚ್ಚು ಕಮ್ಮಿ ನನಗೆ ಇಪ್ಪತ್ನಾಲ್ಕು ವರ್ಷ ಈ ರೋಡ್ ಹಾಗೆ ರೋ ಇಪ್ಪತ್ನಾಲ್ಕು ವರ್ಷದಿಂದ ಆಯ್ತಾ ಇಲ್ವೋ ಗೊತ್ತೇ ಇಲ್ಲ.
ಈ ಕ್ಷೇತ್ರ ಯಾವ ಕ್ಷೇತ್ರಕ್ಕೆ ಬರುತ್ತಿದ್ದು?
ಇದು ಅರ್ಸಿ ಬೇಲೂರು ಓಟಿ.
ಯಾರು ಎಮ್ ಎಲ್ ಎ?
ಅಂದ್ರೆ ARASIKERE ತಾಲೂಕಿಗೆ ಸೇರುತ್ತೆ, ಬೇಲೂರು ಕ್ಷೇತ್ರ ಇದು ಮಾಡಿದ್ದಾರೆ. ಎಮ್ ಎಲ್ ಎ ಅವರೇ ಇಲ್ಲಿಗೆ.
ಎಷ್ಟು ಮನೆ ಇದಾವೆ ಊರಲ್ಲಿ?
ಒಂದು ನೂರೈವತ್ತು ಮನೆ ಇದ್ದಾವೆ.
ಈ ಬಸ್ಸು ಕನ್ವೀನಿಯೆಂಟ್ ಏನಿಲ್ವಾ?
ಬಸ್ಸಿನ ವ್ಯವಸ್ಥೆನೂ ಇಲ್ಲ, ರೋಡಿನ ವ್ಯವಸ್ಥೆನೂ ಇಲ್ಲ. ಬಂದೂರಿಗೆ ಹೋಗೇ ಹೋಗ್ಬೇಕು. ಇಲ್ಲಿ ಪಕ್ಕದ ಲಿಂಗ್ಲಾಪುರ ಮತ್ತೆ ಲಿಂಗ್ಲಾಪುರ ಸಿದ್ರಟ್ಟಿ ಆ ರೋಡು ಹಂಗೆಯ, ಅಲ್ಲಿಂದಲೇ ಎಲ್ಲರೂ ಇಲ್ಲಾಸೆ ಹೋಗ್ಬೇಕು, ಬರೋರು ಹೋಗೋರು ಎಲ್ಲವ.
ಈಗ ನಿಮಗೆ ಏನಾಗಬೇಕು?
ರೋಡ್ ಒಂದಾಗ್ಬೇಕಷ್ಟೇ, ಇನ್ನೇನು ಬೇಕಾಗಿಲ್ಲ.
ಎಷ್ಟು ಮಕ್ಳು ಹೋಗ್ತವೆ ಇಲ್ಲಿನ ಸ್ಕೂಲಿಗೆ?
ಒಂದ ಒಂದು ಎಂಬತ್ತು ಜನ ಅಂತಾರು ಹೋಗೇ ಹೋಗ್ತಾರೆ. ಅಯ್ಯೋ ಒಂದನೇ ಕ್ಲಾಸಿಂದಲೂ ಟೆಂತ್ ತಗರು ಹೋಗ್ತಾರೆ ಇಲ್ಲಾಸೆಯ.
ಡೈಲಿ?
ಮತ್ತೆ ವೃದ್ಧರು ವಯಸ್ಸಾದವರು ಪೆನ್ಷನ್ ಅಂದ್ರೆ ಇಲ್ಲಿ ಬಂದೂರು ಪೋಸ್ಟ್ ಆಫೀಸಿಗೆ ಹೋಗ್ಬೇಕು, ಅವರು ಹೋಗ್ಬೇಕು. ಇಲ್ಲಿ ಏನಾರ ಆದ್ರೆ ಯಾರು ಅನಾಹುತ ಆದ್ರೆ ಹೆಚ್ಚು ಕಮ್ಮಿ ಆದ್ರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳೋರೆ ಯಾರು ಇಲ್ಲ.
ಚರಂಡಿ ಇಲ್ಲ, ಫುಲ್ಲು ಚರಂಡಿ ಎಲ್ಲ ಗೊಚ್ಚೆ, ಮನೆ ಒಳಕ್ಕೆ ನೀರು ನುಗ್ತಿದ್ದಾವೆ. ಆಮೇಲೆ ಮಕ್ಕಳೆಲ್ಲ ಬಿದ್ದು ಎದ್ದು ಬರ್ತಿದ್ದಾವೆ, ಹೋಗಕ್ಕಾಗ್ತಿಲ್ಲ. ದಿನ ಬೆಳಗಾಗಿ ನಮ್ಮ ಮಕ್ಳುಗಳು ಡ್ಯೂಟಿಗೆ ಹೋಗಕ್ ಆಗ್ತಾ ಇಲ್ಲ, ಅಷ್ಟು ಸಮಸ್ಯೆ ಐತಿ. ಹಿಂಗಾಯ್ತಿ.
ಎಷ್ಟು ವರ್ಷದಿಂದ ರೋಡ್ ಮಾಡಿಲ್ಲ?
ಎಷ್ಟು ವರ್ಷ ಆಯ್ತು? ಒಂದು ಹದಿನೈದು ಇಪ್ಪತ್ತು ವರ್ಷದ ಮೇಲಾಯ್ತು. ರೋಡೇ ಇಲ್ಲ, ಬಸ್ಸೇ ಇಲ್ಲ ಸರ್, ಬಸ್ಸೇ ಇಲ್ಲ.
ಈ ಬಸ್ ಇಲ್ವೇ ಊರಿಗೆ? ನೀವು ಬಸ್ಸಿಗೆ ಹೋಗ್ಬೇಕು ಅಂದ್ರೆ ಎಷ್ಟು ಎಲ್ಲಿಗೆ ಹೋಗ್ಬೇಕು?
ಬಸ್ಸಿಗೆ ಹೋಗ್ಬೇಕು ಅಂದ್ರೆ ಬಂದೂರಿಗೆ ಹೋಗ್ಬೇಕು, ಇಲ್ಲ ಅಂದ್ರೆ ನಿಂಗ್ಲಾಕು ನಿಂಗ್ಲಾಪುರದ ಗೇಟಿಗೆ ಹೋಗ್ಬೇಕು.
ಎಷ್ಟು ದೂರ ಆಗುತ್ತೆ?
ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ.
ಈಗ ರೋಡ್
ಮಕ್ಕಳೆಲ್ಲ ಬಿದ್ದು ಎದ್ದು ಸ್ಕೂಲಿಗೆ ಹೋಗ್ತಿದ್ದಾವೆ, ಹಿಂಸೆ ಆಗ್ತೈತೆ. ಬೆಳಗ್ಗೆ ಸುಮಾರು ಹುಡುಗರು ವಾಪಸ್ ಬಂದು ಬಿದ್ದು ಬಾಗೆ ಬ್ಯಾಗು ಬಟ್ಟೆನೆಲ್ಲ ಗಲೀಜು ಮಾಡ್ಕೊಂಡು ಮನೆಗೆ ಬಂದ್ವಿ.
ಹಾಂ, ಈಗ ರೋಡ್ ಇದು ಇಲ್ವಲ್ಲ, ಈ ಎಮ್ ಎಲ್ ಎ ಆಗಲಿ ಅಥವಾ ಗ್ರಾಮ ಪಂಚಾಯತ್ ಯಾರು ತಲೆ ಕೆಡ್ಸ್ಕೊಂಡಿಲ್ಲ ಇದ್ರ ಬಗ್ಗೆ?
ಯಾರೊಬ್ಬರು ತಲೆಗೆ ಹಾಕೊಂಡಿಲ್ಲ. ರೋಡ್ ಇಲ್ಲ ಸರ್. ಇಲ್ಲಿ ಮಳೆ ಬಂದ್ರೆ ಫುಲ್ಲು ಮನೆ ಒಳಗೆ ನೀರು ಹೋಗ್ತವೆ. ಅವ್ರ ಮನೆಗಂತೂ ಫುಲ್ಲು ಮನೆ ಒಳಗೆ ನುಗ್ತವೆ ನೀರೊಳಲ್ಲಿ ನೀರೆಲ್ಲವ. ನಮ್ಮ ಅಜ್ಜಿ ಅಜ್ಜ ಇದ್ದಾರೆ ಅಲ್ಲಿ ವಯಸ್ಸಾದವರು, ಮನೆ ಒಳಗೆ ನೀರು ಕೆರೆ ನಿಂತಂಗೆ ನಿಲ್ಲುತ್ತೆ. ಮಳೆ ಬಂದ್ಬಿಟ್ರೆ ಸಾಕು. ನಿನ್ನೆ ಮಧ್ಯಾಹ್ನದಾಗ ನೋಡ್ಬೇಕಿತ್ತು, ನಿಂತಿತ್ತು ಹಿಂಗೆ ಕೆರೆ ನಿಂತಂಗೆ, ಹಿಂಗಾಯ್ತಿ.
ಈಗ ನಿಮಗೆ ಏನಾಗ್ಬೇಕಂಟಿ?
ನಮಗೆ ರೋಡು ಇದೊಂದು ಚರಂಡಿ ಮಾಡಿಸ್ಕೊಡ್ಬೇಕು. ಈ ಕಡೆ ರೋಡು ಅಷ್ಟೇ, ಆ ಕಡೆ ರೋಡು ಅಷ್ಟೇ, ಎರಡು ಕಡೆಯಲ್ಲೂ ಬೈಕು ಮೂರ್ ದಿನಕ್ಕೆ ಹಾಳಾಗಿ ಹೋಗ್ತವೆ. ಯಾಕೆಂದ್ರೆ ರೋಡ್ ಚೆನ್ನಾಗಿಲ್ವಲ್ಲ, ಹೆಂಗ್ ಹೋಗ್ತೀನಿ ಅಂದ್ರೆ. ನನ್ ಮಗಳು ನನ್ನ ಮಗಳು ಬೆಳಗ್ಗೆ ಡ್ಯೂಟಿಗೆ ಹೋಗ್ತಿದ್ದಳು, ಜಾರಿ ಬಿದ್ದ್ಬಿಟ್ಟು ಫುಲ್ ಗೊಚ್ಚಾಗ್ಬಿಟ್ಟು ಮನೆಗೆ ಬಂದು ಬಟ್ಟೆ ಚೇಂಜ್ ಮಾಡ್ಕೊಂಡು ಮತ್ತೆ ಹೋದ್ಲು. ನಿಟ್ಟೂರಲ್ಲಿ ಡ್ಯೂಟಿಲಿ ಇದ್ದಾಳೆ. ಅಷ್ಟೊಂದು ರೋಡು ಪ್ರಾಬ್ಲಮ್ ಐತಿ. ಎಲ್ಲ ತಲೂ ಇಲ್ಲೂ ಜಾರ್ಕೆನೆ, ಆ ಕಡೆ ಹೋದ್ರು ಜಾರ್ಕೆನೆ, ಎಲ್ಲೂ ಹೋಗಕ್ಕಾಗಲ್ಲ.
ಬಗ್ಗಪ್ಪನಗೊಬ್ಬರ ಗ್ರಾಮದಿಂದ ಇಲ್ಲಿ ಬಂದೂರು ಹೋಗೋ ರೋಡಲ್ಲಿ ಒಂದು ರಸ್ತೆ ಇಲ್ಲ ಸರ್, ಬರೀ ಗಚ್ಚ ಜಾಸ್ತಿ ಆಗಿಬಿಟ್ಟಿದೆ. ಸ್ಕೂಲ್ ಮಕ್ಕಳು ಓಡಾಡೋಕೆ ಭಾಳ ಕಷ್ಟ. ಸುಮಾರು ಒಂದು ಇಪ್ಪತ್ತು ಮೂವತ್ತು ಜನ ಹೋಗ್ತಾವೆ ಮಕ್ಕಳು ಇಲ್ಲಿಂದ, ಮೂವತ್ತು ಮೂವತ್ತೈದು ನಲ್ವತ್ತು ಜನ ಪಕ್ಕ ಪಕ್ಕದಲ್ಲಿ ಇದಾವೆ. ಇಲ್ಲಿಂದ ಹೋಗೋಕೆ ಆ ಮಕ್ಕಳು ಹೋಗೋಕೆ ದಾರಿ ಇಲ್ಲ. ಹೋದ್ರೆ ಗೊಚ್ಚ ಆ ರೋಡಲ್ಲಿ ಹೋದ್ರೆ ಒಂದು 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 ದನಕರ ಹಿಡ್ಕೊಂಡು ಹೋಗೋಕ್ಕಾಗಲ್ಲ, ಒಂದು ಮಕ್ಕಳು ಓಡ ಓಡಾಡಕ್ಕೆ ಹೋಗಕ್ ಆಗಲ್ಲ. ಮತ್ತೆ ಇಲ್ಲಿಂದ ಜಾವಲಿ ತನಕ, ಜಾವಲಿ ಈ ಗೇಟ್ ತನಕ, ಹಿರೇಳಿಗೆ ಇದು ನಿಂಗ್ಲಪುರ ಗೇಟ್ ಅಂತ, ಆ ಗೇಟ್ ತನಕ ಹೋಗೋಕು ಬೈಕ್ಗಳು ಹೋಗೋಕ್ಕಾಗಲ್ಲ. ಮಕ್ಕಳು ಸಹ ಇಲ್ಲಿಂದ ನಿಂಗ್ಲಪುರ ಇಲ್ಲಿ ಬಂದ್ರೆ ಸಿದ್ರೇಟಲ್ಲಿ ಇಲ್ಲಿ ಹೋಗಿ ಈ ಸ್ಕೂಲಿಗೆ ಹೋಗೋಕ್ಕೂ ಆಗಲ್ಲ, ಇಲ್ಲಿ ಹೋಗೋಕ್ಕಾಗಲ್ಲ. ಮತ್ತೆ ಇದೊಂದು, ಮತ್ತೆ ಇಲ್ಲಿಂದ ಈ ಇಲ್ಲಿಂದ ಸೀದಾ ನಮ್ಮ ಹೊಲಗಳು ತನಕ ಹೋಗ್ಬೇಕಾದ್ರೆ ರೋಡ್ ಹುಟ್ಟಿ ಇವಾರು ಗೊಚ್ಚಾಗಿಬಿಟ್ಟಿದೆ. ಇಲ್ಲಿಂದ ಸೀದಾ ಇಲ್ಲಿ ಮಸ್ಲರ್ ರೋಡ್ ತನಕ, ಅಲ್ಲಿಂದ ಸೀದಾ ಅಲ್ಲಿ ತನಕ, ಮತ್ತೆ ಕೊರ್ಚಿರೇಟ್ ತನಕನೂ ಸಹ ಕೆಸರು ಕೆಸರು. ಏನು ಒಂದು ಒಂದು ವೆಹಿಕಲ್ಸ್, ಒಂದು ಗಾಡಿ, ಒಂದು ಎತ್ತುಗಳು ಯಾವುದು ಓಡಾಡಕ್ಕಾಗಲ್ಲ. ಹಂಗಿಷ್ಟು ಬಹಳ ಹದಗೆಟ್ಟಿದೆ ಇಲ್ಲಿ.
ಎಷ್ಟು ವರ್ಷದಿಂದ ರೋಡ್ ಇಲ್ಲ?
ಸುಮಾರು ಅಂದ್ರೆ ಒಂದು ಒಂದು ಇಪ್ಪ ಒಂದು ಮೂವತ್ತು ನಲ್ವತ್ತು ಫಸ್ಟ್ ಅಲ್ಲಿಂದ ರೋಡೇ ಇಲ್ಲ, ರೋಡೇ ಮಾಡೇ ಇಲ್ಲ ಇಲ್ಲಿ.
ಎಷ್ಟು ಮನೆ ಇದೆ ಈ ಊರಲ್ಲಿ?
ಈ ಊರಲ್ಲಿ ಆಗಿದೆ ಒಂದು ನೂರು ನೂರ ಐವತ್ತು ಇನ್ನೂರು ಮನೆ ಪಕ್ಕ ಪಕ್ಕದಲ್ಲಿ ಇದಾವೆ ಸರ್. ಏನು ಮಾಡಿದ್ರು ಕೂಡ ರೋಡ್ ಅಂತ ಆಗ್ಲಿಲ್ಲ.
ಈಗ ರಾಜಕಾರಣಿಗಳು ಏನಂತಾರೆ ರೋಡ್ ಕೇಳಿದ್ರೆ?
ಏ ರೋಡ್ ಕೇಳಿದ್ರೆ ಈಗ ಮಾಡ್ಕೊಡ್ತೀವಿ ಆಗ ಮಾಡ್ಕೊಡ್ತೀವಿ ಅಂತ ಬರೇ ಸುಳ್ಳು ಹೇಳ್ಕೊ ಬರ್ತಿದಾರೆ ಹೊರತು ಯಾವುದು ಯಾವುದು ಒಂದು ಚಿರೆಂಡುಗಳಿಲ್ಲ.
ಬೇರೆ ಬೋರ್ಡ್ಗಳು ಮಾತ್ರ ನೆಟ್ಟಿದ್ದಾರೆ. ಅದೊಂದು ಬೋರ್ಡು ಅದೊಂದು ಬೋರ್ಡ್ ನೆಟ್ಟಿದ್ದಾರೆ, ಇನ್ನೇನ್ ನೆಟ್ಟಿಲ್ಲ.
ಒಂದು ಊರಲ್ಲಿ ಒಂದು ರೋಡ್ ಚಿರೆಂಡುಗಳು ನೋಡಿದ್ರೆ ಎಲ್ಲ ಹಾಳು ಬಿದ್ದಿದ್ದಾವೆಲ್ಲ, ಒಂದು ಚಿರೆಂಡುಗಳಿಲ್ಲ. ಈ ಊರಲ್ಲಿ ಯಾವುದು ಏನು ಮಾಡ್ಕೊಡ್ ಸೌಲಭ್ಯ ಅನ್ನೋದು, ಸರ್ಕಾರದಿಂದ ಸೌಲಭ್ಯ ಅನ್ನೋದು ಯಾವುದು ಒಂದು ಸಿ ಅದಕ್ಕೆ ಮಾತ್ರ ಸ್ವಲ್ಪ ಕುಡಿಯೋ ನೀರು ಸ್ವಲ್ಪ ಏನೋ ಸ್ವಲ್ಪ ವ್ಯವಸ್ಥೆ ಸ್ವಲ್ಪ ಚೆನ್ನಾಗಿದೆ ಅಷ್ಟೊಂದು ಬಿಟ್ಟರೆ ಇನ್ಯಾವುದು ಇಲ್ಲ.
ಇನ್ನೊಂದು ಅಂಗನವಾಡಿ ಅಂಗನವಾಡಿ ಇಲ್ಲ,
ಒಂದು ಅಂಗನವಾಡಿ ಇಲ್ಲ ಮಕ್ಕಳಿಗೆ, ಯಾವುದೂ ಇಲ್ಲ.
ಒಂದು ಭವನ ಇಲ್ಲ, ಸಮುದಾಯ ಭವನ ಇಲ್ಲ,
ಒಂದು ಸಮಾಧಾನ ಭವನ ಅಲ್ಲ, ಯಾವುದು ಒಂದು ಒಂದು ಎಳ್ಕಾಳಷ್ಟು ನಮ್ಮೂರಿಗೆ ಯಾವುದು ಸಿಗ್ತಾ ಇಲ್ಲ.
ಉಪಯೋಗ ಇಲ್ಲ
ಇಲ್ಲಿ ಯಾವ ಸಮುದಾಯದವ್ರು ಜಾಸ್ತಿ ಇರೋದು?
ಇಲ್ಲಿ.
ಇಲ್ಲಿ ಎಸ್ ಸಿ ಜಾಸ್ತಿ ಇದೆ ರೀ, ಸಿದ್ರು ಎಸ್ ಸಿ ಮತ್ತು ಗೌಡ್ರು ಮತ್ತು ಎಸ್ ಸಿ ಸಂಬಂಧಪಟ್ಟದವ್ರು ಅವರೂ ಇದ್ದಾರೆ.
ನಾನು ಬಂದೂರು ಗ್ರಾಮ ಪಂಚಾಯತಿ ಪಿ ಡಿ ಒ ಮಾತಾಡ್ತಾ ಇರೋದು. ಇವಾಗ ಮೊನ್ನೆ ಶಾಲಾ ಮಕ್ಕಳು ರಸ್ತೆ ಪ್ರಾಬ್ ಸಮಸ್ಯೆ ಇರೋದು ತೋಡ್ಕೊಂಡಿದ್ದಾರೆ. ಅದಕ್ಕೆ ತಕ್ಕನಂಗೆ ನಾವು ಈ ಹಳ್ಳ, ಮಳೆಯಿಂದ ಬಂದು ಹಳ್ಳ ಆಗಿದೆಯಲ್ಲ, ಅದನ್ನೆಲ್ಲ ಸ್ವಲ್ಪ ಗ್ರಾವಲ್ ಮಣ್ಣು ಹೊಡೆಸಿ ಮುಚ್ಕೊಡ್ತೀವಿ ನಾವು. ಹೆಚ್ಚು ಸಿಮೆಂಟ್ ರಸ್ತೆ ಮತ್ತು ಡಾಂಬರ್ ರಸ್ತೆಗೆ ಮಾನ್ಯ ಶಾಸಕರು ಮತ್ತು ಎಂ ಪಿ ಸಾಹೇಬ್ರನ್ನ ಸಂಪರ್ಕ ಮಾಡಿ ಅವ್ರ ಮೂಲಕ ಏನಾಗುತ್ತೋ ನಮ್ಮ ಕಡೆಯಿಂದ ನಾವು ಮಾಡ್ತೀವಿ ಅದನ್ನು.